ಪ್ರೀತಿಯ ಸ್ನೇಹಿತರೆ, ನೀವು ಯುವ ನಿಧಿ ಹಣವನ್ನು ಪಡೆಯುತ್ತಿದ್ದರೆ ಕೂಡಲೇ ಈ ಕೆಲಸವನ್ನು ಮಾಡಿ. ಪ್ರತಿ ತಿಂಗಳು ನಿಮಗೆ ಯುವ ನಿಧಿ ಸ್ಕೀಮ್ನಡಿ ಅಮೌಂಟ್ ಬರಬೇಕು ಅಂದರೆ ನೀವು ಮಾಸಿಕ ಅಂದರೆ ತಿಂಗಳ ಪ್ರಾರಂಭದಲ್ಲಿ ನೀವು ನಿರುದ್ಯೋಗ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು, ಅದು ಕಡ್ಡಾಯ. ನೀವು ಸೇವಾ ಸಿಂಧು ಓಪನ್ ಮಾಡಿದ್ರೆ ಯುವ ನಿಧಿ ಅರ್ಜಿ ಸಲ್ಲಿಸಿದರೆ ನಿಮ್ಮ ಅಮೌಂಟ್ ಏನಾಗಿದೆ ಅನ್ನೋದನ್ನು ಸ್ಟೇಟಸನ್ನು ನಾವು ನೋಡ್ಬೋದು. ನೋಡಿ, ಅದೊಂದು ಎಕ್ಸಾಂಪಲ್ ನಾನು ತೋರಿಸ್ತೀನಿ ಈಗ ನಿಮಗೆ. ಇಲ್ಲಿ ಯುವ ನಿಧಿ ಅರ್ಜಿ ಸ್ಥಿತಿ ಮಾಡಬೇಕು ಅಂದರೆ ಮೊದಲಿಗೆ ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ನಾನು ಹಂಗೆ ಒಂದು ತೋರಿಸ್ತಾ ಇದ್ದೀನಿ. ಯಾವ ತಿಂಗಳು ನಿಮಗೆ ಅಮೌಂಟ್ ಬಂದಿಲ್ಲ, ಜನವರಿದು ಬಂದಿಲ್ವಾ, ಜನವರಿ
ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಆಟೋ ಫಿಚ್ ಆಗಬೇಕು. ಪೇಮೆಂಟ್ನ ಸ್ಥಿತಿ, ಅರ್ಜಿದಾರರ ಹೆಸರು, ಅವರು ನೀವು ಸಲ್ಲಿಸಿದಂಥ ದಿನಾಂಕ ಆಟೋ ಫಿಚ್ ಆಗಿಬಿಟ್ಟು ಇಲ್ಲಿ ಕೆಳಗಡೆ ಇದೆಯಲ್ಲ DBT ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಅರ್ಜಿ ಸ್ಥಿತಿ ಗೊತ್ತಾಗುತ್ತೆ. ಕಡ್ಡಾಯವಾಗಿ ನೀವು ಇದನ್ನು ಮಾಸಿಕವಾಗಿ ನಿರುದ್ಯೋಗ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸಬೇಕಾಗುತ್ತೆ. ಅದು ಯಾವ ರೀತಿ ನಾವು ನಿರುದ್ಯೋಗಿ ಅನ್ನೋದನ್ನು ನಾವು ಈಗ ಚೆಕ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಯುವ ನಿಧಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿ, ಇದು ಪ್ರತಿ ತಿಂಗಳು ಪ್ರಾರಂಭದಲ್ಲಿ ನೀವು ಮಾಡಲೇಬೇಕು. ನೋಡಿ, ಯುವ ನಿಧಿ ಮಾಸಿಕ ನಿರುದ್ಯೋಗ ಪ್ರಮಾಣಕ್ಕೋಸ್ಕರ ಅರ್ಜಿ, ಇಲ್ಲಿ ಆಧಾರ್ ಸಂಖ್ಯೆಯನ್ನು ಹಾಕಬೇಕು. ಆಧಾರ್ ಸಂಖ್ಯೆ ಹಾಕಿದರೆ ಆಧಾರ್ನಲ್ಲಿರುವಂಥ ಹೆಸರು ಅದು ಆಟೋ ಪಿಚ್ ಆಗ್ತದೆ ಫ್ರೆಂಡ್ಸ್. ಇದು ಆಟೋ ಪಿಚ್ ಆದ ತಕ್ಷಣ ನೀವು ಇದು ಏಪ್ರಿಲ್ ತಿಂಗಳು, ಏಪ್ರಿಲ್ 2024. ಇದರಲ್ಲಿ ನೀವು ಇಲ್ಲೊಂದು ವಿಶೇಷ ಸೂಚನೆ ಕೊಟ್ಟಿದ್ದಾರೆ ನೋಡಿ, ಕೊಟ್ಟಿದ್ದಾರೆ. ನೀವು ಯಾವುದೇ ಒಂದು ಸ್ವಯಂ ಉದ್ಯೋಗಿ ಅಲ್ಲ ಮತ್ತು ಕರ್ನಾಟಕದ ಯಾವುದೇ ಒಂದು ಕಂಪ್ನಿಯಲ್ಲಿ ಕೆಲಸವನ್ನು ಮಾಡ್ತಿಲ್ಲ, ಸರ್ಕಾರಿ ಕೆಲಸ ಅಲ್ಲ, ಅರಿ ಸರ್ಕಾರಿ ಕೆಲಸ ಇಲ್ಲ, ನಾನು ಏನೂ ಕೆಲಸವನ್ನು ಮಾಡ್ತಿಲ್ಲ ಅಂತೇಳ್ಬಿಟ್ಟು ನಾವು ಇದರಲ್ಲಿ ಸ್ವಯಂವಾಗಿ ನಾವು ಸ್ವಯಂ ದೃಢೀಕರಣವನ್ನು ಕೊಡಬೇಕು. ಇಲ್ಲಿ ಸಪೋಸ್ ನಾವು ಏನಾದ್ರು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದು ನಾವು ಸ್ವಯಂ ನಿರುದ್ಯೋಗ ಪ್ರಮಾಣ ಪಟ್ಟಿ ಸಲ್ಲಿಸಿದ್ದೀವಿ ಅಂದರೆ ನಮ್ಮ ಮೇಲೆ ಕೇಸ್ ಆಗುತ್ತೆ. ಇಲ್ಲಿ ಕೊಟ್ಟಿದೆ ನೋಡು, ಎಸ್ ಆರ್ ನೋ, ನಿಮಗೆ ಕೇಸ್ ಯುವ ನಿಧಿ ಮಾರ್ಗಸೂಚಿ ಪ್ರಕಾರ ಅರ್ಜಿ ಸಲ್ಲಿಸ್ತಿದ್ದೀರಿ ಅಂದರೆ ನಾವು ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay, thank you. ಸಾಕು.